ಅವರು ಗಲಾಟೆಗೆ ಬಂದಿದ್ರು ನಮ್ಮ ನಮ್ಮ ಸ್ವಚ್ಛತೆ ಇಲ್ಲ ಯಾವುದು ಮೀಟಿಂಗ್ ಮಾಡ್ತಾ ಇಲ್ಲ ಇವಾಗ ವರ್ಷಕ್ಕೆ ಹನ್ನೆರಡು ತಿಂಗಳಾದ್ರೆ ಹನ್ನೆರಡು ತಿಂಗಳಲ್ಲಿ ಹನ್ನೊಂದು ತಿಂಗಳು ಮೀಟಿಂಗ್ ಇರಬೇಕಾಗಿದೆ ಅಲ್ಲಿ ಬಂದ್ಬಿಟ್ಟು ಆರು ತಿಂಗಳಿಗೆ ಒಂದ್ಸಲ ಕೂಡ ಮೀಟಿಂಗ್ ಮಾಡ್ತಾ ಇಲ್ಲ ಮೀಟಿಂಗ್ ಅಲ್ಲಿ ನಾವೇನಾದ್ರೂ ಹೋಗಿ ಸ್ವಲ್ಪ ಏನಾದ್ರೂ ಕೆಲಸ ಆಗಿಲ್ಲ ಅಂತ ಕೇಳಿದ್ರೆ ಅದನ್ನು ಸಹ ಅವರು ಗಲಾಟೆಗೆ ಬರ್ತಾ ಇದ್ದಾರೆ కుప్ప కుప్పం నుంచి కానీ పలం నేర్ నుంచి కానీ ఎక్కడ నుంచి గానీ ఇక్కడ ఖచ్చితంగా రాజ్పేట ఒక పెద్ద జంక్షన్ అయిపోతాం ఎందుకంటే ఇప్పుడు డెవలప్మెంట్ జాస్తి ఉంది ఎయిర్పోర్ట్ అవుతుంది ఇంకా ఇది పెద్ద జంక్షన్ కాబట్టి ఇక్కడ ఏమీ డెవలప్మెంట్ లేదు రాజపేట రోడ్ లో ఈ డెవలప్ సార్ ఇది కొన్ని ఇది దీంట్లో ఇదే సార్ ఇప్పుడు దీంట్లో అంత రాజకీయం సార్ వీటిలో అంతా దేవస్థానం దీంట్లో మాత్రం రాజకీయం చేయకూడదు సార్ నిజంగానే ఎవరు రాజకీయం ఎంత తృప్తిగా పది మంది పది శాతం లేస్తేనే దేవస్థానం కూడా ఎవరు రాజకీయం చేస్తాడు సార్ అంతా ఇక్కడ ఉండరు కదా మనం అవన్నీ చెప్తే అంత లోకల్ ఈత ఉండేవాళ్ళే సార్ అంత రాజకీయమా இப்படோ பிராப்ளம் இது ஜக்கேபுரம் ராஜ்பேட்ட ரோடு ஜக்கப்புரம் இது பீலவரம் கலனி அனைது ஏதோச்சா ஏ சமஸ் வச்சா கெஸ்டி கவர்மெண்ட் ஆடர் வச்சா தீன்கேதி இன்வரூ ரேது சார் ஏதே காண ரேது మెయిన్ వచ్చి చూడు సార్ డ్రైనేజీ కాలువ ఇరవై ఏళ్ళు అయింది కాలువ వేసి మాకు ఇంతవరకు ఆ నీళ్లు ఎక్కడ్రా పోతాయని ఎక్కడ్రా పోతాయని మాకు ఇంతవరకు వసద్దే లేదు సార్ నిజంగా మేము దాంట్లోనే కాయలాలు వచ్చి పులుగులు పొడి ఆకంతా కుల్లి చూడు అట్లే పులుగులు పొడిపోయింది కావాలంటే మీరే కండి చూడండి మీకు మీ మీ ఏమన్నా చెప్పేది ఏమన్నా మీకు ఏమన్నా ఈ అబద్ధంగా ఉంటే కూడా దానికి మీరు తీసుకోండి పర్వాలేదు ఇదే ఇదే కాలువండి సార్ చూడండి సార్ లేదు పొడవునా చూడండి ఇదే మాదిరి ఉంది ఈ మే ఈ ఊ ఈడుండేెంబర్లకి ఏం చెప్పినలేదు. చెప్పినాం సార్. ఆల్రెడీ చెప్పినాం మేము చూడండి సార్. పురుగులు పడిపోయింది చూడండి సార్. ఈ కాల్ అన్ని మీరే పట్టు మీరే పట్టు చూడండి. క్లియర్ నీళ్ళు కైలాలో రోజనాలు తినక అని చెప్పి.

ఈ డ్రైనేజ్ కాలువ ఈ ఇరవై ఏళ్ళు అయింది కాలువేసి ఇంతవరకు ఈ దీంట్లో ఇది వచ్చి దీంట్లో దీన్ని ఎత్తు కూడా మేమే సొంతంగా మేమే డబ్బు పెట్టి కూడా ఎత్తి మేమే దీన్ని సాగించాల వాళ్ళు కూడా దాన్ని చేసే ఈ పని అయిపోయింది సార్ మాకు చూడండి సార్ మీరు ఈ స్ట్రీట్ పొడవునా ఏది కరెంట్ పోలే గెట్లేదు గెలిచిన వాళ్ళు మెంబర్లు ఏమి మీరు చెప్పలేదమ్మా వాళ్ళకంతా

ಪಂಚಾಯತಿ ಬಗ್ಗೆ ಕೇಳಬೇಕಂದ್ರೆ ಸದಸ್ಯರನ್ನು ಕೇಳಿದರೆ ಯಾರಿಗೂ ಅದ್ರ ಬಗ್ಗೆ ಅಷ್ಟು ಅರಿವಿರಲ್ಲ ಪಂಚಾಯತಿ ಬಗ್ಗೆ ಎರಡು ವರ್ಷದಿಂದ ಏನು ನಡೀತಾ ಇದೆಯೋ ಅಧ್ಯಕ್ಷರಿಗೆ ಪಿ ಡಿ ಅಲ್ಲಿರೋ ಅಧಿಕಾರಿಗಳಿಗೆ ಗೊತ್ತಿನ ಬೇರೆ ಯಾರಿಗೆಲ್ಲ ಉಪಯೋಗಿಸಿ ಐವತ್ತೈದು ಐವತ್ತಾರು ಇತ್ತು ಅಂತ ಐವತ್ತೈದು ಐವತ್ತಾರು ಇದ್ದಿದ್ದು ಬಂದುಬಿಟ್ಟು ಅದು ಯಾರ ಗಮನಕ್ಕೂ ತರದಿರ ಅವ್ರು ಬಂದುಬಿಟ್ಟು ರಿಲೀಸ್ ಮಾಡಿದ್ದಾರೆ ಯಾಕಂದರೆ ಇದು ಎರಡು ಸಾವಿರದ ಹದಿನೆಂಟರಲ್ಲಿ ಮಾಡಿದ್ದು ಅಂತ ನಮ್ಮ ಗಮನಕ್ಕೆ ಬಂದ ಎರಡು ಸಾವಿರದ ಅವರು ಇದರಲ್ಲಿ ಬಂದಿರೋದು ಅದು ಉಳಿದಿರೋ ಹಣ ಬಂದ್ಬಿಟ್ಟು ಇವಾಗ ಉಪಯೋಗ ಮಾಡಬೇಕಂದ್ರೆ ಈಗಿರೋ ಕಮಿಟಿಯಲ್ಲಿ ಅವರು ರೆಸಲ್ಯೂಷನ್ ತಗೋಬೇಕು ಈಗಿರೋ ರೆಜುಲೇಷನಲ್ಲಿ ಯಾವುದೇ ಅವರು ಪರ್ಮಿಷನ್ ತಗೊಂಡಿಲ್ಲ ರೆಜುಲೇಷನ್ ಮೀಟಿಂಗಲ್ಲಿ ರೆಸಲ್ಯೂಷನ್ ಮಾಡಿಲ್ಲ ಯಾರ ಅಪ್ಪನೇನೂ ತಗೊಂಡಿಲ್ಲ ಅವರು ಇಷ್ಟೊಂದು ಸರ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ ಆಮೇಲೆ ನಮಗೆ ತಿಳಿದ ಮೇಲೆ ನಾವು ಪ್ರೆಜರ್ ಮಾಡಿದ್ಮೇಲೆ ಡಿಸೆಂಬರಲ್ಲಿ ಮೀಟಿಂಗ್ ಮಾಡಿದ್ವಿ ಸಾಮಾನ್ಯ ಸಭೆ ಡಿಸೆಂಬರಲ್ಲಿ ಸಾಮಾನ್ಯ ಸಭೆಯಲ್ಲಿ ಕೇಳಿದ್ದಕ್ಕೆ ಮೇಡಮ್ ಅವ್ರು ಲೆಟರ್ ಕೊಟ್ಟರು ನಾವು ಟ್ರಾನ್ಸ್ಫರ್ ಮಾಡಿದ್ವಿ ಅಂತ ಸರ್ ಮೇಡಮ್ ಅವ್ರು ಲೆಟ್ರ್ ಕೊಟ್ಟಿದ್ರು ನಮ್ಮ ಅದು ಒಂದು ಸವೆ ಮಾಡಿ ನಮಗೂ ತಿಳ್ಸ್ಬೇಕಲ್ಲ ಇಲ್ಲವ್ರಿಗೂ ಅವ್ರು ತಿಳಿಸಿಲ್ಲ ಇದ್ರ ಜೊತೆಗೆ ಹದಿನೈದು ಹಣಕಾಸು ನಂಬರ್ ಒನ್ನು ಆಮೇಲೆ ಹರಾಜಿಂದ ನಿಮ್ಮ ಗಮನಕ್ಕೂ ಬಂದಿರುತ್ತೆ ಹರಾಜಿಂದನು ಇಲ್ಲಿವರೆಗೂ ನಾವು ಲೆಕ್ಕ ಕೇಳಿದ್ವಿ ಅದ್ರ ಬಗ್ಗೆ ಏನೂ ಇಲ್ಲ ಆಮೇಲೆ ಮರಗಳು ಆಕ್ಷ ಹರಾಜು ಬಿಟ್ಟರು ಮರಗಳು ಹರಾಜು ಅಂತ ಹೇಳಿಬಿಟ್ಟರು ಅದನ್ನು ಸ್ಟಾಪ್ ಮಾಡಿದ್ರು ಅದು ಏನಾಯಿತು ಅಂತ ಗೊತ್ತಿಲ್ಲ ಮರಗಳು ಮಾತ್ರ ಖಾಲಿ ಆಗ್ತಾಯಿದೆ ಇವೆಲ್ಲ ಇಲ್ಲಿವರೆಗೂ ಲೆಕ್ಕ ಸಿಗ ಹೇಳಿಲ್ಲ ಎರಡು ವರ್ಷ ಆಗ್ತಾಯಿದೆ ಇಲ್ಲಿವರೆಗೂ ಯಾರು ಯಾರಿಗೂ ಯಾರು ನಾನೇ ಅಲ್ಲ ಯಾವ ಸದಸ್ಯರಿಗೂ ಅದರ ಬಗ್ಗೆ ಅರಿವಿಲ್ಲ ಇವಾಗ ಇವಾಗ ಲ್ಯಾಂಡ್ ಅವರ್ ಮೀದು ರಿಲೀಸ್ ಮಾಡಿದ್ರು ಸರಿ ಮೇಡಮ್ ಹೇಳಿದ್ರು ಮೇಡಮ್ ಮಾತಿಗೆ ನಾವೇನು ಅಡ್ಡ ಹೇಳಲ್ಲ ನಮಗೂ ಒಂದು ಮಾತು ತಿಳಿಸ್ಬೇಕಿತ್ತು ನಮ್ಮ ಅಭಿಪ್ರಾಯನೂ ತಗೋಬೇಕಿತ್ತು ಏನು ಮಾಡೋಣ ಹೆಂಗೆ ಮಾಡೋಣ ಪಬ್ಲಿಕ್ಗೆ ಇವಾಗ ಬಂದ್ಬಿಟ್ಟು ಇಲ್ಲಿ ಬೋಡ ಬ ಗಡಿ ಭಾಗದ ಒಂದು ಸಣ್ಣ ವಾಣಿಜ್ಯ ಕೇಂದ್ರ ಇಲ್ಲಿ ಬರೋದು ಆಲ್ಮೋಸ್ಟ್ ಬಡವರೇ ಕೂಲಿ ಕಾರ್ಮಿಕರೇ ಇಲ್ಲಿ ಅವ್ರಿಗೆ ಸಹ ಸಹಾಯ ಆಗೋ ಥರ ಯಾವುದು ಅನುಕೂಲ ಆಗುತ್ತೆ ಏನು ಗ್ರಾಮಸ್ಥರಿಗೆ ಆಗೋ ಸಹಾಯ ಆಗೋ ಥರ ಯಾವ ಅನುಕೂಲ ಮಾಡ್ಕೊಳ್ಳೋಣ ಅಂತ ಗ್ರಾಮ ಸದಸ್ಯರನ್ನು ಜೆ ಪುರ ಸದಸ್ಯರನ್ನು ಕೇಳಬೇಕಿತ್ತು ನಮ್ಮ ಅಭಿಪ್ರಾಯನೂ ಸ್ವಲ್ಪ ತಗೋಬೇಕಿತ್ತು ಯಾರು ಸಹ ಇದೂ ಇಲ್ಲ ಅವ್ರಿಷ್ಟೊಂದು ಸಾರ ಬಂದರು ಸರ್ಕಾರಿ ಲೇಔಟ್ಗಳಲ್ಲಿ ರಸ್ತೆ ಹಾಕಿದ್ದಾರೆ ಏನೋ ಮಾಡ್ಕೊಂಡು ಹೋಗಿದ್ದಾರೆ ಚರಂಡಿಗಳೂ ನೀವೇ ನೋಡಿರ್ತೀರಿ ಚರಂಡಿಗಳು ಏನು ಹೊಂದಿದೆ ಅಂತ ಬರೋ ಇವಾಗ ಜೆಂಟ್ಸೇನು ಏನೋ ಮಾಡ್ಕೊಳ್ತಾರೆ ಲೇಡೀಸ್ಗೆ ಒಂದು ಶೌಚಾಲಯ ಇಲ್ಲ ಅವ್ರು ಏನು ಮಾಡಬೇಕು ಇವಾಗ ಮಳೆಗಾಲ ಬಂದಿದೆ ಮಳೆ ಬಂದರೆ ಚಟ್ರ ಇಲ್ಲ ಇದೆಲ್ಲ ತೊಂದರೆ ಇದೆ ಇವಾಗ ಬರೋರ್ಗೆ ಬರೋರಿಗೆ ಸೌಕರ್ಯ ಮಾಡಬೇಕು ಊರು ಊರಿನವ್ರಿಗೂ ಸೌಕರ್ಯ ಮಾಡಿಕೊಡ್ಬೇಕು ಶ್ರೀನಿವಾಸನಂದ್ರ ಪಂಚಾಯಿತಿ ರಾಜ್ ಜೆ ಪುರ ಅಂತ ಈ ಊರಿನಲ್ಲಿ ಏನಾಗಿದೆಯೋ ರಸ್ತೆಗಳಾಗಿದೆಯೋ ಪ್ರಯೋಜನ ಆಗಿರೋ ಕಡೆ ಹಾಕಿಲ್ಲ ಬೇರೆ ಕಡೆ ಖಾಸಗಿ ಲೇಔಟ್ನಲ್ಲಿ ಹಾಕಿದ್ದಾರೆ ನಾವು ಇಒ ಕಂಪ್ಲೀಟ್ ಮಾಡಿದ್ದೀವಿ ಸಿ ಒ ಕಂಪ್ಲೀಟ್ ಮಾಡಿದ್ದೀವಿ ಕೆ ಎಲ್ ಆರ್ ಡಿ ಕಂಪ್ಲೀಟ್ ಮಾಡಿದ್ದೀವಿ ಮತ್ತು ಲೋಕಾಯುತ್ಗೂ ಕಂಪ್ಲೀಟ್ ಮಾಡಿದ್ದೀವಿ ಎಲ್ಲರೂ ಭರವಸೆ ಕೊಡ್ತಾ ಇದ್ದಾರೆ ಏನು ಖಂಡಿತ ನಿಮ್ಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ ಇಷ್ಟವರೆಗೂ ಯಾರೂ ಬಂದಿಲ್ಲ ನಮ್ಮ ಗಜೇಂದ್ರ ಅವರು ಕಾಂಗ್ರೆಸ್ಸು ಮುಖಂಡರು ಅವರು ಇಷ್ಟುವರೆಗೂ ಬಂದಿಲ್ಲ ಅವರು ನಿಂತ್ಕೊಂಡು ಇದೆಲ್ಲ ಸರಿ ಹೋಗ್ಬೇಕು ಅಂತ ಇದ್ ಇದ್ದಾರೆ ಆದ್ರೂ ಇಷ್ಟವರೆಗೂ ನಾವು ಸರಿಗ ಈಗ ಸಮಸ್ಯೆಗಳ ಬಗ್ಗೆ ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ವಸಂತ ರೆಡ್ಡಿ ಅವರು ಹೇಳೋದೇನಂದ್ರೆ ನಾನು ಎಲ್ಲವೂ ಕೆಲಸಗಳು ನಾನು ಮಾಡಿದ್ದೀನಿ ನಾನು ಆ ಎಸ್ಟಿಮೇಶನ್ ಮಾಡಿದೀನಿ ಪೋಲ್ಗಳು ಇದು ಮಾಡ್ಲಿಕ್ಕೆ ಚರಂಡಿಗೂ ಮಾಡಿದ್ದೀನಿ ಮತ್ತು ಆ ರಸ್ತೆ ಹಾಕಿರೋದೇ ನನಗೆ ಗೊತ್ತಿಲ್ಲ ನನಗೆ ನನ್ನ ನಾಲೆಜ್ಗೆ ತಿಳಿದು ಕೆಲವು ಹಾಕಿದ್ದಾರೆ ನನ್ನ ನಾಲೆಜ್ಗೆ ಬರದೆ ಕೆಲವು ಕೆಲಸ ಮಾಡಿದ್ದಾರೆ ಅಂತಾರೆ ನೀವು ಗ್ರಾಮಸ್ಥರಾಗಿ ಏನು ಹೇಳ್ತೀರಾ ಅದೇ ಸರ್ ವಸಂತ್ ರೆಡ್ಡಿ ಅವ್ರ ಕಡೆಯಿಂದ ಏನಾಗಿದೋ ಆ ಕೆಲಸಗಳೆಲ್ಲ ಮಾಡಿದ್ದಾರೆ ಅವ್ರ ಮೇಲೆ ನಾವು ಒಬ್ಬರ ಮೇಲೆ ಹೇಳೋಕ್ಕಿಲ್ಲ ಎಲ್ಲ ಪಿ ಡಿ ಒಗಳು ಮತ್ತು ಚೇರ್ಮನ್ಗಳು ಮತ್ತು ಎಮ್ ಎಲ್ ಎಲ್ಲ ಸೇರಿ ಕೆ ಡಿ ಎಲ್ ಆರ್ನಲ್ಲಿ ಒಂದು ಕೋಟಿ ರೂಪಾಯಿ ದುರುಪಯೋಗ ದುರುಪಯೋಗ ಮಾಡ್ಕೊಂಡಿದ್ದಾರೆ ಸರ್ ಎಲ್ಲರೂ ಸೇರಿದ್ದಾರೆ ಹಾಂ ಹೌದು ಎಲ್ಲರೂ ಸೇರಿದ್ದಾರೆ ಎಲ್ಲರೂ ಸೇರಿ ದುರುಪಯೋಗ ಮಾಡ್ಕೊಂಡಿದ್ದಾರೆ ಮತ್ತೆ ಇನ್ನೊಂದು ವಿಷಯ ಕೆಡಿ ಎಲ್ ಆರ್ ಮೇಲೆ ಫಸ್ಟ್ ಕ್ರಮ ತಗೋಬೇಕು ಮತ್ತೆ ನಮ್ಮ ನಲ್ಲಿ ಸ್ವಲ್ಪ ಇನ್ಕ್ವೈರಿ ಮಾಡಬೇಕು ನಾವು ಇವ್ರ ಹತ್ರ ಕೇಳ್ಕೊಂಡಿದ್ದೀವಿ ಖಂಡಿತ ನಾನು ಮಾಡ್ತೀನಪ್ಪ ನೀವೇನು ಬೇಜಾರು ಬೀಳಬೇಡಿ ನಮ್ಮ ನಮ್ಮ ಹತ್ರ ಇವರಿಲ್ಲ ಇದು ಟಾಪ್ ಇಲ್ಲ ಅಂತ ಹೇಳಿದ್ದಾರೆ ಅವ್ರು ಬಂದು ಖಂಡಿತ ಮಾಡ್ತಾರಂತ ನಮಗೊಂದು ನಂಬಿಕೆ ಇದೆ ಅವರು ಆ ಥರ ಮಾಡಿಲ್ಲ ಅಂದ್ರು ನಾವು ಕೋರ್ಟ್ಗೆ ಹೋಗುವನು ರೆಡಿನೇ ಹೇಳಿದೆಲ್ಲ ಕರೆಕ್ಟು ಈ ಊರಲ್ಲಿ ಇವರಲ್ಲಿ ಏನ್ ಪ್ರಾಬ್ಲಮ್ ಅಂದ್ರೆ ಕರೆಕ್ಟಾಗಿ ಶಾಲೆಗೆ ದಾರಿ ಇಲ್ಲ ಮೊನ್ನೆ ಮಶಾನಕ್ಕೆ ದಾರಿ ಮಾಡಿದ್ದಾರೆ ಬಟ್ ಸಿ ಸಿ ರೋಡ್ ಹಾಕಿಲ್ಲ ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ಪಬ್ಲಿಕ್ ಟಾಯ್ಲೆಟ್ಸ್ ಇಲ್ಲ ನಮಗೆ ಗೌರ್ಮೆಂಟ್ ಹಾಸ್ಪಿಟಲ್ ಬೇಕು ಪಬ್ಲಿಕ್ ಟಾಯ್ಲೆಟ್ಸ್ ಬೇಕು ನಮ್ಮ ಶಾಲೆಗೆ ಗವರ್ಮೆಂಟ್ ರಸ್ತೆ ಬೇಕು ಪಕ್ಕ ಪಕ್ಕೂರಿಂದ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬರ್ತಾ ಇರ್ತಾರೆ ಇಲ್ಲಿ ಒಂದ್ಸಾರಿ ಮಳೆ ಬಿದ್ದರೆ ನೀವು ನೋಡ್ಬೇಕು ಇದಾಗ್ಬಿಡಿ ಕೆರೆ ಆಗಿಬಿಟ್ಟಿರುತ್ತೆ ಇದೆಲ್ಲ ಈ ರಾಜ್ಪೇಟ್ ರೋಡ್ ಅಲ್ಲಿ ಗೌರ್ಮೆಂಟ್ ಶಾಲೆ ನಾವು ಓದಿರೋವರೆಗೂ ಹಿಂಗೆ ಇದೆ ಡೆವಲಪ್ಮೆಂಟ್ ಏನೂ ಆಗಿಲ್ಲ ಕಾಂಪೌಂಡ್ ಮಾಡಿದ್ದಾರೆ ಕಾಂಪೌಂಡ್ ಕೂಡ ಸರಿಯಾಗಿಲ್ಲ ಮೊನ್ನೆ ಏನೋ ಇಲ್ಲಿ ಇದು ಒನ್ ರೂಮ್ ಮಾಡ್ತಾ ಇದ್ದಾರೆ ಅದು ಕೂಡ ಸರಿಯಾಗಿ ಕಟ್ತಾ ಇಲ್ಲ ಇವಾಗ ಏನ್ ಮಾಡ್ಬೇಕಂತ ನಮಗೆ ಅರ್ಥ ಆಗ್ತಾ ಇಲ್ಲ ಇಲ್ಲಿರೋರು ದೊಡ್ಡವರು ಏನು ತಲೆನೇ ಕಟ್ಸ್ಕೊಂತ ಇಲ್ಲ ರೂಪಾ ಮೇಡಮ್ಗೆ ಎಷ್ಟು ಸಾರಿ ನಾವೊಂದು ಹತ್ತು ಟೆನ್ ಇಯರ್ಸ್ ಬ್ಯಾಕೆ ನಾವು ಹೇಳಿದ್ದೀವಿ ಇದೆಲ್ಲ ರೂಪಾ ಮೇಡಮ್ ಬಂದು ಇಲ್ಲಿ ಓಪನ್ ಮಾಡ್ತೀನಿ ಟೆಂತ್ ಕ್ಲಾಸ್ಗೆ ಅಂತ ಹೇಳಿದ್ರು ಅದು ಕೂಡ ಓಪನ್ ಮಾಡಿಲ್ಲ ಇದೆಲ್ಲ ನಮ್ಗೆ ಏನು ಟೆಂತ್ ಕ್ಲಾಸ್ ವರ್ಗೂ ಆಗಬೇಕು ಸರ್ ಇದು ಆಗ್ಬೇಕಂದ್ರೆ ಕೂಡ ಇಲ್ಲಿ ಕರೆಕ್ಟ್ ಆಗಿ ಸೌಕರ್ಯವಾಗಿರಬೇಕು ಟೆಂತ್ ಕ್ಲಾಸ್ ಅಂದ್ರೆ ಎಲ್ಲ ಅವರು ಚಿಕ್ಕ ಮಕ್ಕಳೆಲ್ಲ ಇಲ್ಲ ಇವಾಗ ಟೆಂತ್ ಕ್ಲಾಸ್ ವರ್ಗು ಇದ್ರೆ ಕೂಡ ಸೌಕರ್ಯವಾಗಿ ಇದ್ರೇನೇ ಅಲ್ಲೋ ಮನೆಯಲ್ಲ ಮನೆಯಿಂದ ಕಲಸೋದು ದಾರಿ ಹಿಂಗಿದ್ರೆ ಕಾಂಪೌಂಡ್ ಇಲ್ಲ ಸ್ಕೂಲ್ ಕರೆಕ್ಟ್ ಆಗಿ ಯಾರು ಇಲ್ಲ ಅಂದ್ರೆ ಕೂಡ ಏನ್ ಮಾಡೋಕ್ಕಾಗುತ್ತೆ ಇಲ್ಲಿ ಟೀಚರ್ಸ್ ಬರಕ್ಕೆ ಬೇಜಾರ್ ಪಡ್ತಾರೆ ಸರ್ ಇಲ್ಲಿ ನಮ್ಮ ಎಫ್ ಇಂದ ಬರ್ತಾರೆ ಬೆತ್ಮಂಗ್ಲಿಂದ ಬರ್ತಾರೆ ಟೀಚರ್ಸು ಹ್ಞೂ ಪೀಲವರಿಂದ ಬರ್ತಾರೆ ಟೀಚರು ಅವ್ರಿಗೆ ಒಂದು ಅವ್ರಿಗೆ ಎಷ್ಟೋ ಸಾರಿ ಹೇಳಿದ್ದೀನಿ ನಾನು ಕೂಡ ಸರ್ ಒಂದು ವಿಡಿಯೋ ಮಾಡಿ ಹಾಕಿ ಸರ್ ಅಂದರೆ ಕೂಡ ಹೆಂಗಪ್ಪ ನಾವು ಮಾಡೋದು ಈ ಊರಲ್ಲಿ ಇರೋ ದೊಡ್ಡವರೇ ಈ ಥರ ಮಾಡ್ತಾ ಇದ್ರೆ ನಾವೇನು ಮಾಡೋಕ್ಕಾಗುತ್ತೆ ಯಾವುದನ್ನ ಒಂದು ಫಂಕ್ಷನ್ ಆದರೆ ಕೂಡ ಯಾರು ಬರಲ್ಲ ಬರಲ್ಲ ಸರ್ ಇಲ್ಲಿ ನಾವೇನ ಇದ್ರೆ ಕೂಡ ನಮಗೆ ಫೋನ್ ಮಾಡಿ ಕರೀತಾರೆ ಬಂದು ಇಲ್ಲಿ ಮಾತಾಡಿ ಯಾವುದನ್ನು ಶಾಲೆ ಬಗ್ಗೆ ಮಾತಾಡಿ ಅಂತ ಹೇಳ್ತಾ ನಾವೆಷ್ಟು ಸಾರಿ ಮಾತಾಡಿದ್ರೆ ಕೂಡ ಎಲ್ಲ ವೇಸ್ಟೇ ಇದು ಅದೇ ನಮ್ಗೆ ಜಾಸ್ತಿ ಬೇಜಾರಾಯ್ತು ಸರ್ ಇಪ್ಪ కుప్పం కుప్పం నుంచి కానీ పలంనేరి నుంచి కానీ ఎక్కడి నుంచి కానీ ఇక్కడ ఖచ్చితంగా రాజ్పేట రోడ్ అనేది ఒక పెద్ద జంక్షన్ అయిపోతా ఉంది ఎందుకంటే ఇప్పుడు డెవలప్మెంట్ జాస్తి ఉంది ఎయిర్పోర్ట్ అవుతుంది ఇంకా ఇది పెద్ద జంక్షన్ కాబట్టి ఇక్కడ ఏమీ డెవలప్మెంట్ లేదు రాష్పేట రోడ్ లో ఈ డెవలప్మెంట్ చేయాలా ఈ పంచాయతీ ఆఫీస్ వాళ్ళు వచ్చి ఖచ్చితంగా ఇక్కడ మాట్లాడాలా అని మేమంతా అనుకుంటా ఉన్నాము ಇವಾಗ ಸರ್ಕಾರಿ ಕೆರೆಗಳನ್ನ ಈ ಸೊತ್ತು ಮಾಡಕ್ ಬರುತ್ತೆ ಸರ್ ಬರೋದಿಲ್ಲ ಇವಾಗ ಇಲ್ಲಿ ನಮ್ಮ ಪಂಚಾಯತ್ ನಲ್ಲಿ ಆರು ವರ್ಷದಿಂದ ಅದೇ ಪಂಚಾಯತ್ನಿಂದ ಈ ಸೊತ್ತು ಮಾಡ್ತಾನೆ ಇದ್ದಾರೆ ಸರ್ ಯಾವ ಕೆರೆ ಪೀಲ್ವಾರ ಸರ್ವೆ ನಂಬರ್ ಇನ್ನೂರ ಇಪ್ಪತ್ತ್ ಮೂರು ಎರಡು ಎಕರೆ ಮೂರ್ ಎಕರೆ ಹದ್ನೇಳು ಕುಂಟೆ ಸರ್ ಕೆಪುರ ಕೆರೆ ಏಳು ಸರ್ವೆ ನಂಬರ್ ಏಳು ಒಂದ್ ಎಕರೆ ಹದಿನೇಳು ಕುಂಟೆ ಈ ಎರಡು ಕೆರೆಗಳನ್ನ ಇದು ಲೇಔಟ್ಗಳು ಮಾಡಿ ಈ ಸೊತ್ತುಗಳು ಮಾಡಿ ಇವಾಗ್ಲೂನು ರಿಜಿಸ್ಟರ್ ಇದೆ ಸರ್ ಈಗಲೂ ಈ ಸೊತ್ತು ಮಾಡಿದಾರೆ ಮಾಡ್ತಾನೆ ಇದ್ದಾರೆ ಪಂಚಾಯತ್ ಈ ಸತ್ತು ಆಗಿದೆ ಆಗಿದೆ ಸರ್ ನಾವು ಡಾಕ್ಯುಮೆಂಟ್ ಬೇಕಂದ್ರೆ ಕೊಡ್ತೀವಿ ಸರ್ ನಿಮ್ಗೆ ನೀವು ಅಬ್ಜೆಕ್ಷನ್ ಮಾಡಿಲ್ವಾ ಗ್ರಾಮಸ್ಥರು ಅಬ್ಜೆಕ್ಷನ್ ಮಾಡಿದೀವಿ ಹೈಕೋರ್ಟ್ಗೆ ಹೋಗಿದ್ದೀವಿ ನಾವು ಅಲ್ಲಿಗೆ ಹೋದ್ರೆ ಇಲ್ಲಿ ನಮ್ಗೂ ಇದು ಗೌರ್ಮೆಂಟ್ ಅಫಿಷಿಯಲ್ಸ್ ನಮ್ಗೂ ಮಾಡಲ್ಲ ಅಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದ್ರೆ ಅಲ್ಲಿಗೆ ಕಲಿಸ್ತಾರೆ ಅಲ್ಲಿಗೆ ಹೋದ್ರೆ ಇಲ್ಲಿಗೆ ಕಲಿಸ್ತಾರೆ ಇದೇ ತರ ಆಗ್ಬಿಟ್ಟು ಇದು ಇದಾಗ್ತಾ ಇದೆ ಸರ್ ನಮ್ಗೆ ತೊಂದರೆನೇ ಆಗ್ತಾ ಇದೆ ಈಗ ಸಬ್ ರಿಜಿಸ್ಟರ್ ನೀವು ಅಬ್ಜೆಕ್ಷನ್ ಮಾಡಿಲ್ವಾ ಈ ರೀತಿ ಒಂದು ಕೆರೆ ಯಾವ ಕಾರಣಕ್ಕೂ ಈ ತರ ಸರ್ವೆ ಗಳಲ್ಲಿ ಏನಾದ್ರು ಬಂದ್ರೆ ಇದನ್ನ ನೀವು ರಿಜಿಸ್ಟರ್ ಮಾಡಬಾರ್ದು ಅಂತ ಹೇಳಿ ನೀವೇ ಗ್ರಾಮಸ್ಥರ ಪರವಾಗಿ ನೀವು ಮಾಡಿದೀವಿ ಸರ್ ಮಾಡಿದ್ರೆ ಅದೇ ಬಿಸಾಕ್ತಾರೆ ಸರ್ ಬಿಸಾಕ್ಬಿಟ್ಟು ಅವ್ರ ಕೆಲಸ ಅವರು ಒಳಗಡೆ ಮಾಡ್ಕೊಂಡಿದ್ದಾರೆ ಸರ್ ಇಷ್ಟು ಈ ಗ್ರಾಮದಲ್ಲಿ ಬಂದ್ಬಿಟ್ಟು ಸಿ ಸಿ ರಸ್ತೆ ಹಾಕಿದ್ದಾರೆ ಅದು ಖಾಸಗಿ ರಸ್ತೆ ಮನೆ ಹಾಕಿದ್ದಾರೆ ಅದಲ್ಲದೆ ನಮ್ಗೆ ಪಂಚಾಯತಿಯಲ್ಲಿ ಜಾಸ್ತಿ ಪ್ರಾಬ್ಲಮ್ಸ್ ಇದಾವೆ ಅದಕ್ಕೋಸ್ಕರ ಏನೇನೆಲ್ಲ ಪ್ರಾಬ್ಲಮ್ ಏನೇನೆಲ್ಲ ಅಂತಂದ್ರೆ ನಮ್ಮ ಗ್ರಾಮದ ನಮ್ಮ ಗ್ರಾಮದಲ್ಲಿ ಸ್ವಚ್ಛತೆ ಇಲ್ಲ ಅದು ಯಾವ್ದೇ ಒಂದು ಮೀಟಿಂಗ್ ಆಗಲಿ ಯಾವುದು ಮೀಟಿಂಗ್ ಮಾಡ್ತಾ ಇಲ್ಲ ಇವಾಗ ವರ್ಷಕ್ಕೆ ಹನ್ನೆರಡು ತಿಂಗಳಾದರೆ ಹನ್ನೆರಡು ತಿಂಗಳಲ್ಲಿ ಹನ್ನೊಂದು ತಿಂಗಳು ಮೀಟಿಂಗ್ ಇರಬೇಕಾಗಿದೆ ಅಲ್ಲಿ ಬಂದ್ಬಿಟ್ಟು ಆರು ತಿಂಗಳಿಗೆ ಒಂದ್ಸಲ ಕೂಡ ಮೀಟಿಂಗ್ ಮಾಡ್ತಾ ಇಲ್ಲ ಮೀಟಿಂಗಲ್ಲಿ ನಾವೇನಾದ್ರೂ ಹೋಗಿ ಸ್ವಲ್ಪ ಏನಾದರೂ ಕೆಲಸ ಆಗಿಲ್ಲ ಅಂತ ಕೇಳಿದರೆ ಅದನ್ನು ಸಹ ಅವರು ಗಲಾಟೆಗೆ ಬರ್ತಾ ಇದ್ದಾರೆ ನಮ್ಮ ಪಿ ಡಿ ಒ ಆಗಲಿ ನಮ್ಮ ಚೇರ್ಮನ್ ಆಗಲಿ ಏನಕ್ಕೆ ನೀವು ಮೀಟಿಂಗಲ್ಲಿ ಬಂದು ಗಲಾಟೆ ಮಾಡ್ತೀರಾ ಅಂತ ತಿಂಗಳು ತಿಂಗಳು ಮೀಟಿಂಗ್ ಇಟ್ಟಿದ್ರೆ ನಾವು ಊರಲ್ಲಿ ಏನು ಪ್ರಾಬ್ಲಮ್ ಇದೆ ಏನು ಸಮಸ್ಯೆ ಇದೆ ಅಂತ ನಾವು ಪರಿಹಾರ ಕೊಡ್ಬೋದು ಅವರು ಮೀಟಿಂಗ್ ಮಾಡ್ತಾ ಇಲ್ಲ ಅದಲ್ಲದೆ ನಾನು ಒಂದು ವರ್ಷ ಆಗ್ತಾ ಇದೆ ಇದು ಡ್ರೈನೇಜ್ ಕ್ಲೀನ್ ಮಾಡಿ ಇದುವರೆಗೂ ನನಗೆ ಬಿಲ್ ಮಾಡಿಕೊಟ್ಟಿಲ್ಲ ಕೇಳಿದ್ರೆ ನಮ್ಮ ಪಿ ಡಿ ಹೇಳಿದ್ರು ಸರ್ಕಾರದಿಂದ ಯಾವುದೇ ಅನುದಾನ ಬಂದಿಲ್ಲ ಅದಕ್ಕೆ ನಾವು ಬಿಲ್ ಮಾಡ್ತಾ ಇಲ್ಲ ಬಂದ ಬಂದ್ಮೇಲೆ ಬಿಲ್ ಮಾಡ್ಕೊಡ್ತೀವಿ ಅಂತ ನನ್ಗೆ ಹೇಳಿದ್ದಾರೆ ನಾನ್ ಕೆಲಸ ಮಾಡಿ ಒಂದ್ ವರ್ಷ ಆಗ್ತಾ ಇದೆ ಡ್ರೈನೇಜ್ ಕ್ಲೀನಿಂಗ್ ಮಾಡಿ ಒಂದ್ ವರ್ಷ ಆಗ್ತಾ ಇದೆ ಇದುವರೆಗೂ ಯಾವುದೇ ಬಿಲ್ ನನ್ಗೆ ಮಾಡಿಕೊಟ್ಟಿಲ್ಲ ಕ್ಲೀನ್ ಮಾಡಿಸಿದ್ದಾರೆ ಒಂದ್ ವರ್ಷ ಆದ್ರೂ ಇದುವರೆಗೂ ಬಿಲ್ ಮಾಡಿಕೊಟ್ಟಿಲ್ಲ ನಾವು ಸಾಮಾನ್ಯ ಸಭೆ ನಡೆಸಿದ್ರು ಅಲ್ಲಿ ಹೋಗಿ ನಾವು ಕೇಳಿದೀವಿ ಒಂದ್ ವರ್ಷ ಆದ್ರೂ ಅವ್ರು ಹೇಳ್ತಾರೆ ಸರ್ಕಾರದಿಂದ ಯಾವುದೇ ಹಣ ಬಿಡುಗಡೆ ಆಗಿಲ್ಲ ಅಣುದಾನ ಬಂದಿಲ್ಲ ಅದ್ ಮೇಲೆ ನಾವು ಬಿಲ್ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅವರು ನಮ್ಮ ಚೇರ್ಮನ್ ಸರ್ಗೆ ನಾವು ಬಗ್ಗೆ ಅವರು ಗಲಾಟೆ ಬಂದಿದ್ರು ಆಯ್ತು ಅದೆಲ್ಲ ಏನಕ್ಕೆ ಮೀಟಿಂಗ್ ಅಲ್ಲಿ ಮಾತಾಡ್ತೀರಾ ನಾವು ಬಿಲ್ ಮಾಡಿಕೊಡ್ತೀವಿ ಅಂತ ಆತರ ಹೇಳಿ ಸುಮಾರು ಇವಾಗ ಆರು ತಿಂಗಳು ಆಗ್ತಾ ಇದೆ ಆರು ತಿಂಗಳು ಆದ್ಮೇಲೂ ಇದುವರೆಗೂ ಯಾವುದೇ ಸಾಮಾನ್ಯ ಸಭೆ ನಡೆಸಲಿಲ್ಲ ಅವರು ನಮ್ಮ ಪಂಚಾಯಿತಿಯಲ್ಲಿ ಮತ್ತೆ ಸ್ಟ್ರೀಟ್ ಲೈಟ್ ತಂದು ಹಾಕಿದ್ರೆ ಸರ್ ಮೂರು ತಿಂಗಳಾಗ್ತಾ ಇದೆ ಲೈಟ್ ತಂದು ಹಾಕಿ ಇವಾಗ ಅದು ಇಲ್ಲ ಅಂತ ಲೈಟ್ ತಗೊಂಡು ಹಾಕಿದ್ದಾರೆ ಒಂದೂರಿಗೆ ಸುಮಾರು ಒಂದು ಐದು ಲೈಟ್ ಕೂಡ ಹಾಕಿಲ್ಲ ಸುಮಾರು ಇದ್ದಾವೆ ಸರ್ ಮತ್ತೆ ಬ್ಲೀಚಿಂಗ್ ಪೌಡರ್ ತಂದು ಇದು ಡ್ರೈನೇಜ್ಗೆ ಹಾಕ್ಬೇಕು ಅಂತ ಕೇಳಿ ನಾವು ಎರಡು ವರ್ಷದಿಂದ ಹೇಳ್ತಾ ಇದೀವಿ ಇದೂ ಅದನ್ನು ಕೆಲಸನೂ ಮಾಡ್ತಿಲ್ಲ ಯಾವುದೇ ಕುಂದು ಕೊಡ್ತಾ ಇದ್ರು ನಮ್ಮ ಪಿ ಓ ಆಗಲಿ ನಮ್ಮ ಚೇರ್ಮೆನ್ ಸರ್ ಆಗಲಿ ನಮಗೆ ಅನುಕೂಲ ಇಲ್ಲ ಸರ್ ಪಂಚಾಯತಿ ಕಡೆಯಿಂದ ಯಾವುದೇ ಅನುಕೂಲ ನಮಗಿಲ್ಲ ಊರುಗಳಲ್ಲಿ ನಾವು ನಮ್ಗೆ ಆಗ್ತಾ ಇಲ್ಲ ನಮ್ಮ ಗ್ರಾಮಗಳಲ್ಲಿ ಸ್ವಚ್ಛತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನಾನು ಹೇಳ್ತಾ ಇದ್ದೀನಿ ಸ್ವಚ್ಛತೆ ಇಲ್ಲ ಈಗ ರಸ್ತೆನ ಇಲ್ಲ ಹಾಕ್ಬೇಕಾದ ರಸ್ತೆನ ಯಾವ್ದೋ ಲೇಔಟ್ ಲೇಔಟ್ ಅಲ್ಲಿ ಹಾಕಿದ್ದಾರೆ ಇವಾಗ ಈ ಕಡೆ ಎಲ್ಲ ಮಾಮೂಲಿ ಕಾಲ ಯಾವ್ದು ರಸ್ತೆ ಸರ್ ಸರ್ ಸರ್ವೆನೇ ಮಾಡಿದೆ ಕೆಲಸ ಮಾಡ್ತಾ ಇದ್ದಾರೆ ಅದಲ್ಲದೆ ಇದು ಸಿಮೆಂಟ್ ಹಾಕಿ ಪಾಯ ಹಾಕಿಲ್ಲ ಅದು ಬರೀ ಮಣ್ಣಲ್ಲಿ ಹಾಕಿದ್ದಾರೆ ಸರ್ವೆ ಮಾಡ್ದೇ ಕೆಲಸ ಮಾಡ್ತಾ ಇದ್ದಾರೆ ಹೋಗಿ ನೋಡ್ಕೊಂಡ್ ಬನ್ನಿ ಸರ್ ನೀವು ಸರ್ ಯಾರು ಯಾವ ಇಲಾಖೆಯಿಂದ ಮಾಡ್ತಾರೆ ಸರ್ವೆ ಮಾಡ್ತಿಲ್ಲ ಸರ್ವೆ ಮಾಡಿ ಕೆಲಸ ಮಾಡ್ತಾ ಸ್ವಲ್ಪ ಅದ್ ಬಂದು ನೋಡಿ ಸರ್ ಸುದ್ದಾಗಿ ಅಂತ ನಾನು ಹೇಳ್ದೆ ಅವರು ಆಯ್ತು ಬರ್ತೀನಿ ಅಂತ ಹೇಳಿ இதுவரை அது மால இது மசாலுமோ பிராப் ஆகி அந்த மாவட்ட டேம்லெட்டில் டேம்லெட் ஆகி சந்திங்கே நோட்டிங் கொட்டி இது மசாலா தான் கொஞ்சம் ரெடியும் கொஞ்சம் தான் நெஞ்சு நீர் தான் கொட்டேசி சுட்டு காம்புசி நீ બોરટલ દેલ દેકે આ ડોક્ટર લે પેની કિલે દે મલ્લી સિન પિલલોલુકર એને કાયલેકલે એટલે કે આસમ પર કોલા લે તો કોલા ઇપેન લે વાન હેસ્પીટલ યાર પર મોરી પેન આસો કીલાલે આ ડોમેન કહે છે મલ્લી મામે ઈ ગ્રુપલા આ વિષય પર સર્કલેટ યુપીના પુન કરી છે આ કેન આતા ઉંતા એ વિષય ઓલેરો આટલાં રોડલા ને ઉતતે ಆ ಕೇಳ್ತಾ ಇರೋದು ನಮಗೆ ಡ್ರೈನೇಜ್ ಇಲ್ಲ ಆಮೇಲೆ ಕಾಲೋನಿ ಪ್ರಾರಂಭ ಆಗಿದ್ದೇ ಈ ರಾಜಪೇಟ್ ರೋಡ್ ಅನ್ನೋದು ಪ್ರಾರಂಭ ಆದಾಗ ಪ್ರಥಮ ಪ್ರಥಮ ಅದು ಕಾಲೋನಿ ಆ ಕಾಲೋನಿಯಲ್ಲಿ ಕರೆಂಟ್ ಇಲ್ಲ ಆ ಡ್ರೈನೇಜ್ ಇಲ್ಲ ನೀರೆಲ್ಲ ಹಾಗೆ ಕೊಳುತಿ ಹುಳುಗಳು ಬೀಳ್ತಾ ಇದೆ ಇದನ್ನೆಲ್ಲ ಯಾಕೆ ಮಾಡಿಲ್ಲ ಅನ್ನೋದು ಎಲ್ಲ ಡ್ರೈನೇಜ್ ಮಾಡಿದ್ದೀವಿ ಒಂದು ಕಡೆಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ ನಾವು ಫ್ರೀಡ್ ಮಾಡಿದ್ದೀವಿ ಅಪ್ರೂವಲ್ಗೆ ಹೋಗಿದ್ದೆ ಇದು ಮಾಡ್ತೀವಿ ಯಾವಾಗ ಸರ್ ಅಪ್ರೂವಲ್ ಅಪ್ರೂವಲ್ ಆಗಿದ್ದ ತಕ್ಷಣ ಇದು ಮಾಡ್ತೀವಿ ನಾವು ಒಂದು ಕೆಲಸ ಮಾಡಿದೆ ಸರ್ ಲ್ಯಾಂಡ್ ಆರ್ಮಿಯಲ್ಲಿ ನಾವು ಫ್ರೀಡ್ ಮಾಡ್ತೀವಿ ಎಮೇಲೆ ನಾವು ಫೀಡ್ ಮಾಡಿದ್ದು ಚೇಂಜ್ ಆಗಬೇಕು ನಾನು ಅವರು ಫೀಟ್ ಮಾಡ್ತೀವಿ ಇದನ್ನು ಲ್ಯಾಂಡ್ ಆರ್ಮಿಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಕ್ವಾಲಿಟಿ ಬರುತ್ತೆ ಚೆನ್ನಾಗಿ ಬರುತ್ತೆ ನಾವು ಲ್ಯಾಂಡ್ ಆರ್ಮಿಯಲ್ಲಿ ನಾವು ಫೀಡ್ ಮಾಡ್ತೀವಿ ಅದು ಚೇಂಜ್ ಆಗ ಮೇಲೆ ಬೇರೆ ಕಡೆ ಗ್ರಾಮ ವಿಕಾಸ ಯೋಜನೆ ಅಡಿಯಲ್ಲಿ ಅನುದಾನ ರಿಲೀಸ್ ಆಗಿದೆ ಅದನ್ನು ಖಾಸಗಿ ಲೇಔಟ್ ಒಳಗೆ ನೀವು ರಸ್ತೆಗಳನ್ನ ಹಾಕೋದಕ್ಕೆ ಪ್ರಾವಿಷನ್ ಇದೆಯಾ ಸರ್ ಅದು ಇದೆಯಾ ಇನ್ನು ನಾನು ನಾನು ಹಾಕ್ಸಿದ್ರೆ ನೀವು ಒಬ್ಬ ಮೆಂಬರ್ ಸರ್ ಈ ಗ್ರಾಮದ ಮೆಂಬರು ಪ್ರತಿಯೊಂದು ನಿಮ್ಮ ಗಮನಕ್ಕೆ ಇಲ್ಲದೆ ಏನು ನಡೀಬ ನಡೆಯುವುದಿಲ್ಲ ಗೈಡ್ ಗೈಡ್ಲೈನ್ಸ್ ಏನಿದೆ ಅಂದರೆ ಅಲ್ಲಿ ಡೆಲ್ಲಿ ಇದು ಮೆಟಲ್ ರೋಡು ಅಂತ ಹಾಕಿ ಅಂತ ಇದೆ ಅವರು ಕೇಳ್ತಾ ಇದ್ದಾರೆ ಸಿ ಸಿ ರೋಡ್ ಹಾಕ್ತಿ ಸಿ ಸಿ ರೋಡ್ ಹಾಕ್ತಿ ಸರ್ ನಾವು ಹೇಳ್ತಾ ಇರೋದು ಖಾಸಗಿ ಲೇಔಟ್ ಅಂದರೆ ಆ ಖಾಸಗಿ ಲೇಔಟ್ ದಾರ ರಸ್ತೆ ಮಾಡಿಲ್ವಾ ಸಿ ರೋಡ್ ಆಲ್ರೆಡಿ ಹಾಕಿದ್ದಾರೆ ಹಾಕಿದ್ದಾರೆ ಅಂದರೆ ಇವಾಗ ಅದು ನಮ್ಮ ತಿಳಿದೇನೆ ಚೇಂಜ್ ಆಪ್ ಅನ್ ಮಾಡಿ ಎಲ್ಲ ರೆಡಿ ಮಾಡಿಕೊಂಡು ಬರ್ದು ಸ್ಟಾರ್ಟ್ ಮಾಡಿ ಅಂದರೆ ಈ ಪಂಚಾಯಿತಿಯಲ್ಲಿ ನೀವು ಮೆಂಬರ್ ಆಗಿ ಈ ಗ್ರಾಮದಲ್ಲಿ ಏನೇನು ಪಂಚಾಯತಿ ನಡೀತಾ ಅಂತ ನಿಮಗೆ ಗೊತ್ತಾಗ್ತಾ ಇಲ್ವಾ ಕೆಲವೊಂದು ಗೊತ್ತಾಗ್ತಾ ಇದೆ ಕೆಲವೊಂದು ಗೊತ್ತಾಗ್ತಾ ಇದೆ ನಮಗೆ ನಾನು ಹೇಳಿದ ಮಷ್ಟಿಗೆ ನಾನು ನಮ್ಮ ನಮ್ಮ ಮಾಡ್ತಾ ಮಾಡ್ತಾಯಿದ್ದೀನಿ ನಾನು ಕರೆಕ್ ಆಗಿ ಮಾಡ್ತಾ ಇದ್ದೀವಿ ಅದೇನಿಲ್ಲ ಆಳ್ದ ಬಗ್ಗೆ ಏನು ನೈಂಟಿ ಪರ್ಸೆಂಟ್ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ನೇ ಇದೆ ನಾನು ನಿಮಗೆ ಕೆಲವೆಲ್ಲ ಕೆಲವೆಲ್ಲ ಗೊತ್ತಾಗುತ್ತೆ ಕೆಲವೆಲ್ಲ ಗೊತ್ತೇ ಆಗಲ್ಲ ನಮ್ಗೆ ಹೇಳೋದೇ ಇಲ್ಲ ಅಂತಾರಲ್ಲ ಆವಾಗ ನೀವು ಫೈಲ್ ತಾನೆ ಅದು ಒಂದು ಇದು ಒಂದು ಅಂಶ ಅಂದರೆ ಇವಾಗ ಲ್ಯಾಂಡ್ ಆರ್ಮಿದ್ ನಾನು ತಿಳಿದೇ ಇಲ್ಲ ಅದು ಯಾವುದೋ ಮಾಡಿದರೆ ಅವಾಗ ಏನು ಅಂತ ಆಮೇಲೆ ನಾನು ಕೇಳಿದ ಮೇಲೆ ಹೇಳಿ ಈ ಥರ ಆಗ್ತಾ ಈ ಥರ ಮಾಡಿದ ಮಾಡಿ ಮಾಡಿದ್ವಿ ನಾವು ಈ ಲೇಔಟ್ ಇದು ಇದೆ ಅಲ್ಲಿ ಹಾಕ್ತಿದ್ದೀವಿ ಅಲ್ಲಿ ಹಾಕ್ತಿದ್ವಿ ಮೈನಾಟಿಯಲ್ಲಿ ಹಾಕ್ತಿದ್ದೀವಿ ಅತ್ತೆ ಅಂದರು ಮೈನಾಟಿಯಲ್ಲಿ ಒಂದು ಮೇಲ್ ರೋಡ್ ಹಾಕ್ತಿದ್ದೀವಿ ಅಪ್ಪು ಅಪ್ಪ ಈ ಕಡೆ ಇವರು ಕೇಳ್ತಾ ಇದ್ದಾರೆ ಅಂದರೆ ಆ ಕಡೆನೂ ಒಂದು ಮಾಡೋಣ ಅಂತ ಹೇಳಿದ್ರು ಅಲ್ಲಿ ಮಾಡಿಸಿದ್ದಾರೆ ಇನ್ನೊಂದು ಈ ಲೇಔಟಲ್ಲಿ ಹಾಕಿದ್ದಾರೆ ಅವರು ಡಿಮ್ಯಾಂಡಲ್ಲಿತ್ತು ಅಲ್ಲ ಇವಾಗ ಖಾಸಗಿ ಲೇಔಟಲ್ಲಿ ಸರ್ಕಾರದ ರಸ್ತೆನ ಹಾಕಬಹುದಾ ಹಾಕ್ಬೋದು ಅಂತ ನಾನು ಹೇಳೋಕ್ಕಾಗಲ್ಲ ಈಗ ಗುಟ್ಲೂರು ಅನ್ನೋ ಒಂದು ಗ್ರಾಮವೇ ಇಲ್ಲ ಅಲ್ಲವೇ ಅಲ್ಲಿ ಒಂದು ರಸ್ತೆನೇ ನೀವು ಮಾಡಿದ್ದಾರೆ ಗುಟ್ಲೂರಿಗೆ ರಸ್ತೆ ಅಂತ ಹೇಳಿ ನನಗೆ ಗೊತ್ತೇ ಇಲ್ಲ ಸರ್ ಅದು ಯಾವ ಗ್ರಾಂಟನ್ನು ಮಾಡಿದ್ದಾರೆ ಏನು ಎಮ್ಎಲ್ ಎ ಗ್ರಾಂಟ್ ಎನ್ ಆರ್ ಎಂಟಿಯನ್ನು ಗೊತ್ತಿಲ್ಲ ಸೊ ಅದ್ರ ಮೇಲೆ ನೀವು ಹೇಗೆ ಮಾಡೋದು ಅನ್ನೋದು ಕೂಡ ನೀವು ಪರಿಶೀಲನೆ ಮಾಡಿಲ್ವಾ ನೀವು ಪ್ರಶ್ನೆ ಮಾಡಿಲ್ವಾ ನಿಮ್ಮ ನಿಮ್ಮ ಗ್ರಾಮ ಸಭೆಯಲ್ಲಿ ಆಮೇಲೆ ಮೊನ್ನೆ ತಿಳಿಯಿತು ಮೊನ್ನೆ ಅಂದರೆ ಈ ಇದರಲ್ಲಿ ಯಾವಾಗ ರೋಡ್ ಹಾಕ್ತಾರೆ ಏನು ರೋಡ್ ಹಾಕ್ತಾರೆ ನಿಮ್ಮ ಗಮನಕ್ಕೆ ಬರಲ್ವಾ ಕೆಲವೊಂದು ಬರ್ತಾ ಇದೆ ಕೆಲವೊಂದು ಬರ್ತಾ ಇದೆ ನಾವು ಏನು ಅಭಿವೃದ್ಧಿ ಮಾಡಿದ್ವಿ ಅಂತ ಜನ ಕೇಳಿ ನಾವು ಐದು ವರ್ಷ ಇವಾಗ ನಾಲ್ವತ್ತು ನಾಲ್ಕೂವರೆ ವರ್ಷ ಆಗಿದೆ ನನ್ನ ತಿದ್ದು ಇವಾಗ ಇದಕ್ಕೆ ಮುಂಚೆ ಹೆಂಗಿತ್ತು ರಾಜ್ಕೋಟ್ ರೋಡಲ್ಲಿ ಇವಾಗ ಹೆಂಗಿದೆ ಎಷ್ಟು ಡೆವಲಪ್ಮೆಂಟ್ ಮಾಡಿದ್ವಿ ಮುಂಚೆ ಹೆಂಗಿತ್ತು ಅಂತ ಕೇಳಿ ಅಂತ ಕೇಳಿ ಅವ್ರು ಹೇಳ್ತಾರೆ ಅಷ್ಟು ಒಂದು ಡೆವಲಪ್ಮೆಂಟ್ ನಾವು ಮಾಡಿದ್ದೀವಿ ನಾವು ಹೇಳ್ಬೇಕಾದ್ರೆ ಏನಾದರೂ ಹೇಳ್ಬೋದು ಇವಾಗ ನಮ್ಮ ರಾಜ್ಕೋಟ್ ರೋಡಲ್ಲಿ ಹಳೆ ಗ್ರಾಮ ಜೋಡಿ ಕೃಷ್ಣರಾಜಪುರ ಅನ್ನೋದು ಇರೋದು ಇಲ್ಲಿ ಎಲ್ಲ ಪ್ರೈವೇಟ್ ಜಾಗದಲ್ಲಿ ಸರಿ ಅದು ಊರು ಗುಟ್ಲೂರು ಗುಟ್ಲೂರು ಅಂದ್ರೆ ಇವಾಗ ಇದೇ ಊರಿರೋದು ಇವಾಗ ಊರು ಇದೆಯಾ ಊರು ಇಲ್ಲ ಮತ್ತೆ ಅಲ್ಲಿಗೆ ನೀವು ರೋಡ್ ಹಾಕಬಹುದಾ ಅಲ್ಲಿ ರೋಡ್ ನಾವು ಹಾಕಿದ್ವಿ ಇವಾಗ ಅಲ್ಲಿ ರೋಡ್ ಇದೆಯಲ್ಲ ಅದು ಏನು ಇವಾಗ ನೋಡಿ ಸರ್ ನೀ ಪಂಚಾಯತಿಯಲ್ಲಿ ಒಂದು ನಾಲ್ಕು ಕೆಲಸ ಬಂದ್ರೆ ತಲಾ ಒಂದು ಕೆಲಸ ತಗೊಂಡ್ತೀವಿ ನಾವು ಅಲ್ಲ ಅಲ್ಲ ನಾನು ಹೇಳೋದು ಗುಟ್ಲೂರು ಅನ್ನೋ ಊರು ಇದೆಯಾ ಊರಲ್ಲಿ ಇವಾಗ ಇವಾಗ ಆಗಿದೆ ಇವಾಗ ಸರ್ ಊರಲ್ಲಿ ಇದೆಯಾ ಅನ್ನೋದು ಊರು ಇಲ್ಲದೇ ಇರೋ ಊರಿಗೆ ನೀವು ರಸ್ತೆ ಹಾಕ್ಬೋದಾ ನಾಲ್ಕ ಕೆಲ್ಸಗಳು ಕೊಟ್ಟರೆ ನಾವು ತಲಾ ಒಂದು ಕೆಲಸ ತಗೊಂತೀವಿ ಸರಿ ಅಂತ ನಾನು ನಾವು ಹೇಳ್ತಾ ಇಲ್ವಲ್ಲ ಸರ್ ಇವಾಗ ನೋಡಿ ನಮ್ಗೆ ದೇವಸ್ಥಾನಕ್ಕೆ ಒಂದು ರೋಡ್ ಹಾಕೊಡಿ ಅಂತ ಹೇಳ್ಬಿಟ್ಟು ನಾವು ಇದು ಮಾಡಿದ್ವಿ ದೇವಸ್ಥಾನಕ್ಕೆ ಒಂದು ಹಾಕಿದಾರೆ ಯಾವುದ್ರಲ್ಲಿ ಈ ಗ್ರಾಮ ವಿಕಾಸದಲ್ಲಿ ಮತ್ತೆ ಎರಡ್ ನಾಲ್ಕು ರೋಡ್ ಅಲ್ಲಿ ಒಂದು ಎರಡು ರೋಡ್ ಬಂದುಬಿಟ್ಟು ಮುಸ್ಲಿಮ್ಸ್ ಹಾಕಿ ಒಂದು ಎರಡು ರೋಡ್ ಅದನ್ನೇ ಹೇಳ್ತೀನಿ ಸರ್ ಖಾಸಗಿ ಲೇಔಟಲ್ಲಿ ನೀವು ಹಾಕಬಹುದಾ ಮೊದಲು ಮೊದಲು ಇಪ್ಪತ್ತು ಐವತ್ತೊಂಬತ್ತು ಐವತ್ತೊಂದು ಲಕ್ಷ ಬಿಡುಗಡೆ ಆಗಿದೆ ಸರ್ ಅದು ಏನಕ್ಕೆ ಆಗಿದೆ ಅಂತ ನಮಗೆ ಯಾಕೆ ಕೊಟ್ಟಿಲ್ಲ ಐವತ್ತೊಂದು ಲಕ್ಷ ಒಂದು ಕೋಟಿ ರೂಪಾಯಿ ನಲವತ್ತೊಂಬತ್ತು ಲಕ್ಷ ಮಾತ್ರ ಇಲ್ಲಿ ಇವಾಗ ಅಲ್ಲಿ ಚರಂಡಿ ಫಿಜ್ಜೆ ಇಲ್ಲ ಅದು ಇಲ್ಲ ಈ ಕಡೆಯಿಂದ ನೀರು ಆ ಕಡೆ ಹೋಗ್ಬೇಕಾದ್ರೆ ಬಿದ್ದು ಮಾಡ್ಕೊಡ್ಬೇಕು ಇವಾಗ ನಾವು ಎಷ್ಟೇ ಕಥ ಬಟ್ ಮತ್ತೆ ಅದೇನಾಗುತ್ತೆ ಕಿನೆಲ್ಲ ಫುಲ್ ಬ್ಲಾಕ್ ಆಗ್ತಾಯಿದೆ ನಾವು ಕಸ ಇವಾಗ ಇವಾಗ ಎತ್ತಿದೀವಿ ಮತ್ತೆ ಹೆಸರು ತುಂಬ್ಕೊಂಡ್ಬಿಟ್ಟಿದೆ ಫುಲ್ ನೋಡಿದ್ರೆ ಅದು ಕ್ಲೀನೇ ಮಾಡಿಲ್ಲ ಅಂದರೆ ನಾವು ಮಾಡ್ತಾ ಇದ್ದೀವಿ ಪ್ರತಿ ವರ್ಷ ನೋಡಿ ಏಳನೇ ತಿಂಗಳಲ್ಲಿ ನಾವು ಕ್ಲೀನ್ ಮಾಡಿರೋದು ಎಲ್ಲಿ ಆ ಕಡೆಯಲ್ಲಿ ಕಾವಲಿದ್ಮೇಲೆ ಒಂದ್ ಕಂಬ ಬಿದ್ದೋಗಿತ್ತು ಅದಕ್ಕ ತಗೊಂಡೋಗ್ರು ಒಂದು ಹಾಕಿದ್ವಿ ಮತ್ತೆ ಇನ್ನೊಂದು ಸರ್ ಕಟಿಗ ಸರ್ಕಾರಿ ಅನುದಾನ ಖಾಸಗಿ ಲೇಔಟ್ ಹಾಕಬಹುದಾ ಹಾಕೋಕೆ ಬರಲ್ಲ ಸರ್ ಅದು ಮತ್ತೆ